ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu channel ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಕೃಷ್ಣ ಜನ್ಮಾಷ್ಟಮಿ ವಿಶೇಷವಾಗಿ ಮಾಡುವಂತಹ ಅವಲಕ್ಕಿ ಬರ್ಫಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಮೊದಲಿಗೆ ಅರ್ಧ ಕಪ್ನಷ್ಟು ಶೇಂಗಾನ ಚೆಂದಾಗೆ ಫ್ರೈ ಮಾಡ್ಕೊಳ್ರಿ. ಮೀಡಿಯಮ್ ಉರಿ ಒಳಗೆ ಸರಿಯಾಗಿ ಫ್ರೈ ಮಾಡ್ಕೊಳ್ರಿ. ವಿಶೇಷವಾಗಿ ಕೃಷ್ಣ ಶ್ರೀಕೃಷ್ಣನಿಗೆ ನೈವೇದ್ಯಕ್ಕೆ ಅವಲಕ್ಕಿಯ ಒಂದು ಬೇರೆ ಬೇರೆ ರೀತಿಗಳನ್ನು ರೆಸಿಪಿಗಳನ್ನು ಮಾಡ್ತಾರೆ. ನಾನು ಹಿಂದಿನ ವಿಡಿಯೋದೊಳಗೆ ಅವಲಕ್ಕಿ ಮನೋಹರ ರೆಸಿಪಿ ಮಾಡಿ ತೋರಿಸ್ತೀನಿ. ಶ್ರೀಕೃಷ್ಣನಿಗೆ ನೈವೇದ್ಯಕ್ಕೆ ಬಹಳ ಶ್ರೇಷ್ಠವಾದಂಥದ್ದು ಅವಲಕ್ಕಿ. ಈಗ ಶೇಂಗಾ ಹುರಿದಾದ್ಮೇಲೆ ಒಂದು ಕಪ್ನಷ್ಟು ದಪ್ಪ ಅವಲಕ್ಕಿ, ಅರ್ಧ ಕಪ್ನಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ, ಇವೆರಡೂ ಒಂಚೂರು ಹುರ್ಕೊಳ್ಬೇಕಾಗತ್ತಿ. ಇವೆರಡು ಸ್ವಲ್ಪ ಕೆಂಪು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಅವಲಕ್ಕಿ ನಾನಿಲ್ಲಿ ದಪ್ಪ ಅವಲಕ್ಕಿ ತೊಗೊಂಡೇನಿ. ಇದು ಸ್ವಲ್ಪ ಗರಿ ಗರಿ ಆಗೋ ಥರ ಹುರ್ಕೊಳ್ಬೇಕಾಗತ್ತಿ. ಅದು ಮಿಕ್ಸಿ ಮಾಡಿದಾಗ ಎಲ್ಲ ಸರಿಯಾಗಿ ಕೂಡ್ಕೊಳ್ತೈತಿ ಮತ್ತು ಟೇಸ್ಟು ಸಹಿತ ಚಲೋ ಅಂತ ಅನಿಸ್ತೈತಿ. ಈಗ ಅವಲಕ್ಕಿ ಸ್ವಲ್ಪ ಕೆಂಪಾಗಬೇಕು, ಅಲ್ಲಿವರೆಗೂ ನಾವು ಹುರ್ಕೊಳ್ಬೇಕು. ಈ ದಪ್ಪ ತಿಳು ದಪ್ಪ ಅವಲಕ್ಕಿ ಬದಲಾಗಿ ನೀವು ತಿಳು ಅವಲಕ್ಕಿ ತೊಗೊಂಡ್ರೆ ನಡಿತೈತಿ. ಮನೆಯೊಳಗೆ ಯಾವ ಅವಲಕ್ಕಿ ಇರ್ತೈತಿ ಅದನ್ನ ತೊಗೋಬೋದು. ಆದರೆ ಈ ದಪ್ಪ ಅವಲಕ್ಕಿ ಹಾಕೋದ್ರಿಂದನ ಒಂದು ಸ್ವಲ್ಪ ಟೇಸ್ಟು ಚಲೋ ಅನಿಸ್ತೈತಿ. ಆಮೇಲೆ ಇದು ಒಂದಿನ ಅವನ್ನ ಒಂದು ಪಾತ್ರೆಗೆ ಅಗಲವಾಗಿರುವಂತಹ ಒಂದು ಪಾತ್ರೆಗೆ ತೆಗೆದು ನಾವಿಲ್ಲಿ ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡಿನಿ. ಅದಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊತೀನಿ. ಅದು ಒಂದು ಎಳೆ ಪಾಕ ಬರಬೇಕು, ಅಂದ್ರೆ ಜಾಸ್ತಿ ಗಟ್ಟಿ ಪಾಕ ಮಾಡ್ಕೋಬಾರ್ದು, ಒಂದು ಎಳೆ ಪಾಕ ಬಂದ್ರೆ ಸಾಕಾಕತ್ತಿ. ಈಗ ನಾವೇನು ಮಾಡ್ಬೇಕಂದ್ರೆ ಅದನ್ನು ಕುದಿಯಾಕಿಟ್ಟು ಈ ಕಡೆ ಅವಲಕ್ಕಿ ನಾವು ಕಾಯಿ ತುರಿ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಶೇಂಗಾನು ನಾನು ಹುರಿದಿರೋದನ್ನು ಸಿಪ್ಪಿ ತೆಗೆದು ಇದಕ್ಕನ್ನು ಸೇರಿಸ್ಕೊಳ್ತೇನೆ. ಇವಿಷ್ಟನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ಒಂಚೂರು ಸಣ್ಣಗನ ಮಿಕ್ಸಿ ಮಾಡ್ಕೊಳ್ರಿ. ಅದಾದ ನಂತರ ಈಗ ಇಲ್ಲಿ ನೋಡಿರಿ ಪಾಕ ಬರತೈತಿ, ಒಂದೆಳೆ ಪಾಕ ಬರಬೇಕು ಅಂತ ಹೇಳಿದೆ. ಈಗಿದು ನೀರಿನ ಅಂಶ, ನೀರು ಸ್ವಲ್ಪ ಕಡಿಮೆ ಹಾಕೋದ್ರಿಂದ ಜಲ್ದಿ ಪಾಕ ಬರ್ತೈತಿ. ಈಗ ಸ್ವಲ್ಪ ಕೈಯಿಂದ ಮುಟ್ಟಿ ನೋಡಿದಾಗ ಒಂಚೂರು ಎಳೆ ಎಳೆ ಬರ್ತೈತಲ್ಲ, ಅವಾಗ ಅದು ಅಂಟು ಪಾಕ ಆಗೈತಿ ಅಂತ ಅರ್ಥ. ಈಗ ಒಂದು ಎಳೆ ಬಂದೈತಿ, ಒಂದು ಎಳೆ ಪಾಕ ಆಗೈತಿ. ಈಗ ನಾವು ಸ್ಟೋವ್ ಆಫ್ ಮಾಡಿ ನಾವೇನು ಮಿಕ್ಸಿ ಮಾಡಿಟ್ಕೊಂಡಿರ್ತೀವಲ್ಲ ಅವು ಡ್ರೈ ಇಂಗ್ರೀಡಿಯೆಂಟ್ಸ್ ಅವನ್ನೆಲ್ಲ ಹಾಕ್ಕೋಬೇಕು. ಶೇಂಗಾ, ಆಮೇಲೆ ಕಾಯಿ ತುರಿ, ಇವನ್ನೆಲ್ಲ ನಾವು ಹಾಕ್ಕೊಳ್ಬೇಕಾಗತ್ತೆ. ಅವಲಕ್ಕಿ ಇವೆಲ್ಲನೂ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲದೊಳಗೆ ಏನಾದರೂ ಕಸರು ಅದು ಕಡ್ಡಿ ಅವೆಲ್ಲ ಇದ್ವು ಅಂದ್ರೆ ನೀವು ಆದಷ್ಟು ಶೋಧಿಸ್ಕೊಳ್ರಿ. ನಾನು ತೊಗೊಂಡಿರೋ ಬೆಲ್ಲ ಚಲೋ ಇತ್ತು, ಅದಕ್ಕೆ ಹಿಂಗಾಗಿ ಹಂಗೆ ಹಾಕಿದೆ. ಇಷ್ಟಾದಮೇಲೆ ನಾವೇನು ಮಾಡಬೇಕು ಅಂದ್ರೆ ಇದು ಸರಿಯಾಗಿ ಮಿಕ್ಸ್ ಆಗಬೇಕು. ಸರಿಯಾಗಿ ಮಿಕ್ಸ್ ಆದಮೇಲೆ ನಾವು ಒಂದು ಪ್ಲೇಟಿಗೆ ಇದನ್ನ ಹಾಕ್ಕೊಳ್ಬೇಕಾಗತ್ತಿ.
ಇದೆಲ್ಲ ಸ್ವಲ್ಪ ಗಟ್ಟಿ ಅಂತ ಅನಿಸ್ತತಿ. ಈಗ ಪಾಕ ಹಾಕಿರೋದ್ರಿಂದ ಒಂಚೂರು ಮೆತ್ತಗೆ ಅನಿಸ್ತತಿ. ಆರಿತ್ತಂದ್ರೆ ಒಂದು ಸ್ವಲ್ಪ ಗಟ್ಟಿನ ಅಂತ ಅನಿಸ್ತತಿ. ಈಗ ಸ್ಟೋವ್ ಆಫ್ ಮಾಡ್ಕೊಂಡಿರ್ಬೇಕು ನಾವು. ಮಾಡ್ಕೊಂಡ್ಮೇಲೆ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಅದ ಬಿಸಿಗೆನ, ಅದು ಬಾಣಲಿ ಆಗಿರುವಂಥ ಬಿಸಿಗೆನ ಅದು ಸ್ವಲ್ಪ ಹಿಟ್ಟು ಸರಿಯಾಗಿ ಕೂಡ್ಕೊಳ್ತೈತಿ. ಇಷ್ಟಾದಮೇಲೆ ನಾನಿಲ್ಲಿ ಒಂದು ಎರಡು ಚಮಚ ತುಪ್ಪ ಹಾಕಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇವು ಮೂರನ್ನು ಉದ್ದುದ್ದಾಗೆ ಕಟ್ ಇವನ್ನ ಮೂರನ್ನು ತೊಗೊಂಡೀನಿ. ಮತ್ತು ನಿಮ್ಗೆ ಇಷ್ಟ ಆಗಿರೋ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೋದು. ಬಾದಾಮಿ ಮತ್ತು ಗೋಡಂಬಿನ ಸಣ್ಣದಾಗಿ ಪೀಸಸ್ಸಾಗಿ ಕಟ್ ಮಾಡಿಕೊಂಡು ಇವನ್ನೆಲ್ಲ ಹುರಿದಿಟ್ಕೊಂಡೀನಿ. ಹುರಿದಿಟ್ಕೊಂಡಿರುವಂತಹದ್ದು ಇದು ತುಪ್ಪ ಸಮೇತನ ನಾವು ಏನು ಹಿಟ್ಟು ಬೆಲ್ಲ ಹಾಕಿ ಎಲ್ಲ ಕಲಸಿಟ್ಟಿದ್ವಲ್ಲ ಅದಕ್ಕೆ ಸೇರಿಸ್ಕೊಳ್ಬೇಕಾಕತಿ. ಇದು ಮೇ ಕಲಸಿ ಹಾಕಿದ ಮೇಲೆ ನಾವು ಮತ್ತೆ ಸರಿಯಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಬೇಕು. ಒಂಚೂರು ಆರಬೇಕಾಕತಿ. ಆರಿದ ಮೇಲೆ ನಾವು ಒಂದು ತಟ್ಟಿಗೆರೆ ಹಾಕ್ಬೋದು, ತುಪ್ಪ ಹಚ್ಚಿರೋ ಒಂದು ತಟ್ಟಿಗೆರೆ ಹಾಕ್ಬೋದು, ಅಥವಾ ನೀವು ನಿಮ್ಗೆ ಹೆಂಗೆ ಅನುಕೂಲ ಆಕೈತೆ ಹಂಗೆ ಮಾಡ್ಬೋದು. ಒಂದು ಚಮಚದಷ್ಟು ಏಲಕ್ಕಿ ಪುಡಿನೂ ಹಾಕೀನಿ ನಾನಿಲ್ಲಿ. ಸರಿಯಾಗಿ ಒಂಚೂರು ಕೈಗೆ ತುಪ್ಪ ಆಗಲಿ ಅಥವಾ ಏನಾರ ನೀರಾಗಲಿ ಹಚ್ಕೊಂಡು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿರೋದನ್ನು ತೆಗೆದು ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಈ ಜಾಸ್ತಿ ಬಿಸಿ ಇರೋದ್ರಿಂದ ಇದು ಸ್ವಲ್ಪ ಮುಟ್ಟೋ ಸ್ವಲ್ಪ ಮುಟ್ಟಾಕ ಸ್ವಲ್ಪ ಕಷ್ಟ ಅನಿಸ್ತೈತಿ. ಒಂಚೂರು ಆರಿದ ಮೇಲೆ ಮಾಡೋಣ ಅಂತಂದ್ರೆ ಅದೇನಾಗ್ತೈತಿ ಅಂದ್ರೆ ಭಾಳ ಗಟ್ಟಿ ಅಂತ ಅನಿಸ್ಬಿಡ್ತೈತಿ. ಅದರ ಸಲುವಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ಕೆಲವೊಂದನ್ನು ಮಾಡಬೇಕಾಗ್ತೈತಿ. ಈಗ ನಾನಿಲ್ಲಿ ಒಂದು ಬೌಲಿಗೆ ತುಪ್ಪ ಹಾಕಿ ಇಟ್ಕೊಂಡಿದ್ದೆ, ಅದಕ್ಕೆ ನಾನಿಲ್ಲಿ ಸ ಇದು ಮಾಡತ್ತೀನಿ, ಹಾಕಾಕತ್ತೀನಿ. ಆ ಒಂದು ಮಿಶ್ರಣವನ್ನು ಹಾಕಿ ಒಂದು ಸ್ಪೂನಿಂದ ಸ್ವಲ್ಪ ಹಿಂದೆ ತುಪ್ಪ ಹಚ್ಚಿ ನಾವು ಹಿಂಗೆ ಇದನ್ನು ಸಮಾತ್ನಾಗ ಮಾಡ್ಕೊಳ್ತೀನಿ. ಒಂದೇ ಸಮನಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಚಲೋ ಅಂತ ಅನಿಸ್ತೈತಿ. ಈಗ ಸಮಾತ್ನಾಗ ಮಾಡತ್ತೀನಿ. ಒಂದು ಚಮಚದ ಸಹಾಯದಿಂದ ಸರಿಯಾಗಿ ಇದನ್ನ ಪ್ರೆಸ್ ಮಾಡಿ ಸ್ವಲ್ಪ ಸೆಟ್ ಆಗೋದಕ್ಕೆ ಬಿಡಬೇಕು. ಸಾಯಂಕಾಲ ಅಷ್ಟೊತ್ತಿಗೆ ಅದು ಸೆಟ್ಟಾಗಿರ್ತೈತಿ. ಒಂದು ತಾಸುವರೆಗೂ ಬಿಟ್ಟರೆ ಅದು ಸೆಟ್ಟಾಗಿರ್ತೈತಿ. ಆಮೇಲೆ ನಾವು ನಿಧಾನವಾಗಿ ಇದನ್ನು ಸರ್ವ್ ಮಾಡ್ಬೋದು. ನೀವು ಕಟ್ಗಳ ಕಟ್ ಮಾಡಿ ಪೀಸಸ್ ಆಗಿನೂ ಮಾಡ್ಕೋಬೋದು ಅಥವಾ ಹಂಗನೂ ತಿನ್ಬೋದು. ಹೆಂಗೆ ಮಾಡಿದ್ರೂ ಟೇಸ್ಟ್ ಒಂದಾಗಿರ್ತೈತಲ್ಲ, ಭಾಳ ಪರ್ಫೆಕ್ಟಾಗಿ ಅನಿಸ್ತೈತಿ ಸ್ವೀಟ್ ತಿನ್ನೋದಕ್ಕೆ. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಈ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ವಿಶೇಷವಾಗಿ ಮಾಡುವಂತಹ ಈ ಅವಲಕ್ಕಿ ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.